ಹ್ಮ್. ಹಲೋ!
ಹೇಯ್, ಏನೇ ಕಾಲೇ ಮಾಡ್ತಾ ಇಲ್ಲ, ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನೋ, ನೀನ್ ಹೇಗಿದ್ಯಾ ಅಂತ ಹೇಳು.
ಹೇಯ್, ನಾನು ಚೆನ್ನಾಗೇ ಇದ್ದೀನಿ.
ಊರಿಗ್ ಬಂದಾಯ್ತಾ?
ಇವಾಗಲೇ ಟೂರೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಕೂತಿದ್ದೀನಿ. ಸರಿ, ಫ್ರೀಯಾಗಿದೆಯಾ, ಬರಲಾ?
ಏಯ್, ಮನೆಗೆಲ್ಲ ಬರ್ಬೇಡ.
ಯಾಕೆ, ಏನಾಯಿತು? ನಿನ್ನ ಗಂಡ ಏನು ಮನೇಲಿದ್ದಾನಾ?
ಅವ್ರಿಲ್ಲ, ಅವ್ರು ಯಾವಾಗ್ಲೋ ಆಫೀಸ್ಗ್ ಹೋಗಾಯ್ತು. ಆದ್ರೆ ನೀನ್ ಮನೆಗ್ ಬರ್ಬೇಡ.
ಅದೇ ಅವನು ಹೆಂಗಿದ್ರು ಮನೇಲಿಲ್ವಲ್ಲ, ನಾನು ಯಾಕೆ ಬರಬಾರ್ದು?
ಏಯ್, ನನ್ ಗಂಡ ಮನೆ ಸುತ್ಲೂ ಸಿಸಿಟೀವಿ ಕ್ಯಾಮರಾ ಹಾಕಿದಾರ್ ಕಣೋ, ನೀನ್ ಇಲ್ಲಿಗ್ ಬಂದ್ರೆ ತಕ್ಷಣ ಅವ್ರಿಗ್ ಗೊತ್ತಾಗ್ಬಿಡತ್ತೆ.
ಏನೇ ಈ ರೀತಿ ಗುಂಡಾಗ್ತಾ ಇದೆಯಾ ನಿಜವಾಗ್ಲಾ?
ಹೌದು ಕಣೋ, ಇನ್ಮೇಲ್ ನೀನ್ ನನ್ನ ಭೇಟಿ ಮಾಡೋದ್ ತುಂಬಾ ಕಷ್ಟ.
ಯಾಕೆ, ಏನು ಕಷ್ಟ?
ಅದೇ ಹೇಳಿದ್ನಲ್ವೋ ಸಿಸಿಟೀವಿ ಕ್ಯಾಮರಾ ಇದೆ ಅಂತ. ಹಾಗಿರುವಾಗ ನಿನ್ನಿಂದ ಹೇಗ್ ಬರಕ್ಕಾಗತ್ತೆ? ಇಲ್ಲಿ ನಡ್ಯೋದೆಲ್ಲ ನನ್ ಗಂಡ ಆಫೀಸಲ್ಲಿಂದ ನೋಡ್ತಾ ಇದಾರೆ ಕಣೋ. ನೀನಿಲ್ಲ್ ಬಂದ್ಯಾ ಅಂತಿಟ್ಕೋ, ಅಷ್ಟೇ, ತಕ್ಷಣ ಅವ್ರ್ ಬಂದ್ಬಿಡ್ತಾರೆ. ಅವ್ರ್ ಬಂದ್ರೆ ನಮ್ಮಿಬ್ರ್ ಕಥೆ ಮುಗೀತು.
ಹೌದಾ? ಹಂಗಂದ್ರೆ ಬರಬೇಡ ಅಂತ ಹೇಳ್ತೀಯಾ?
ಹೌದು ಕಣೋ, ಇನ್ನು ಮುಂದೆ ನಾವಿಬ್ರೂ ಮೀಟ್ ಮಾಡಕ್ಕೇ ಆಗಲ್ಲ ಅಂತ ಅನ್ಸತ್ತೆ. ಆಯ್ತು, ಫೋನ್ ಇಡು. ಹ್ಮ್. ಏಯ್, ನೀನ್ಯಾಕೋ ಇಲ್ಲಿಗ್ ಬಂದೆ? ಬರ್ಬೇಡ ಅಂತ ಹೇಳಿದ್ನಲ್ಲ!
ನಾನು ಟಿ ವಿ ಮೆಕ್ಯಾನಿಕ್ ಮೇಡಮ್.
ಏನ್ ಹೇಳ್ತಾ ಇದ್ಯಾ?
ಇವಾಗ ನಾನು ಟಿ ವಿ ರಿಪೇರ್ ಮಾಡೋ ಮೆಕ್ಯಾನಿಕ್ ಥರ ಬಂದಿದ್ದೀನಿ.
ಆ?
ಮೊದಲು ನನ್ನ ಒಳಕರಿ.
ಶ್ಶೋ! ಸರಿ, ಬೇಗ ಒಳಗ್ ಬಾ.
ಹಾಂ.
ಅಯ್ಯೋ! ಏಯ್! ಹಾಂ? ಇಲ್ಲೇ ಇರು, ಫೋನ್ ಬರ್ತಾ ಇದೆ, ಯಾರಂತ ಹೋಗಿ ನೋಡ್ಕೊಂಬರ್ತೀನಿ.
ಹ್ಞೂ.
ಅಯ್ಯಯ್ಯೋ! ನನ್ ಗಂಡನೇ ಫೋನ್ ಮಾಡ್ತಾ ಇದಾರೆ, ಇವಾಗ್ ಏನ್ ಮಾಡೋದು?
ಏಯ್, ಟಿ ವಿ ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ಮೆಕ್ಯಾನಿಕ್ನ ಕರೆದಿದ್ದೀನಿ ಅಂತ ಹೇಳು.
ಅಯ್ಯಯ್ಯೋ! ಹ, ಸರಿ. ಹ್ಮ್. ಹ, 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 ಹ.
ಏಯ್, ಯಾರೇ ಅವನು ಈ ಟೈಮಲ್ಲಿ ಮನೆಗೆ ಬಂದಿದ್ದಾನೆ?
ಅದು ಟಿವಿ ರಿಪೇರ್ ಆಯ್ತು ರೀ, ಅದಕ್ಕೆ ಮೆಕ್ಯಾನಿಕ್‌ಗೆ ಫೋನ್ ಮಾಡಿದೆ, ಅದಕ್ಕೆ ಬಂದಿದಾರವ್ರು.
ಓ ಹಾಗಾ, ಸರಿ ಸರಿ, ಫೋನ್ ಇಡು.
ಆ. ಆ. ಹಮ್ಮಾ! ಶ್ಶೋ! ಏಯ್! ಎಷ್ಟ್ ಸಲ ನಿನ್ನ ಬರ್ಬೇಡ ಅಂತ ಹೇಳ್ದೆ ನಾನು, ಯಾಕೋ ಬಂದೆ?
ನಿನ್ನ ನೋಡದೆ ಇರೋಕ್ಕಾಗ್ತಾ ಇಲ್ಲ, ಅದಕ್ಕೆ ಇಲ್ಲಿ ಬಂದ್ಬಿಟ್ಟೆ.
ಇಲ್ನೋಡು, ನನ್ ಗಂಡಂಗೆ ನನ್ ಮೇಲೆ ಅನುಮಾನ ಬಂದ್ಬಿಟಿದೆ. ಇನ್ನು ಮುಂದೆ ನಮ್ಮಿಂದ ಭೇಟಿ ಆಗಕ್ಕಾಗಲ್ಲ. ಯಾಕಂದ್ರೆ ನಮ್ಮಿಬ್ರು ವಿಷ್ಯ ಮಾತ್ರ ಅವ್ರಿಗ್ ಗೊತ್ತಾದ್ರೆ ನಮ್ಮಿಬ್ರನ್ನೂ ಅವ್ರ್ ಕೊಂದಾಕ್ಬಿಡ್ತಾರೆ. ಅವ್ರ್ ಬಗ್ಗೆ ನಿಂಗ್ ಗೊತ್ತಿಲ್ಲ. ಕನ್ಸಲ್ಲೂ ಇನ್ಮುಂದೆ ನನ್ನ ನೋಡ್ಬೇಕಂದ್ಕೋಬೇಡ. ನೀನ್ ಟಿವಿ ಮೆಕ್ಯಾನಿಕ್ಕಾಗೇ ತಾನೇ ಬಂದೆ? ಟಿವಿ ಮೆಕ್ಯಾನಿಕ್ಕಾಗೇ ಹೋಗ್ಬಿಡು. ಅದೇ ನಮ್ಮಿಬ್ರಿಗೂ ಒಳ್ಳೇದು. ನಾವಿಬ್ರೂ ಮೀಟ್ ಮಾಡೋದು ಇದೇ ಕೊನೇ ಬಾರಿಯಾಗಿರ್ಬೇಕು. ಇನ್ನು ಮುಂದೆ ನಾವ್ ಮೀಟ್ ಮಾಡಿದ್ದೂಂತ ಇಟ್ಕೋ, ನಿನ್ಗೂ ನನಗೂ ಅದೇ ಕೊನೇ ದಿನವಾಗಿರತ್ತೆ.
ನೀನೇ ಈ ರೀತಿ ನಿರ್ಧಾರ ತಗೊಂಡ್ಮೇಲೆ ನಾನು ಲೈಫಲ್ಲಿ ನಿನ್ನ ಮೇಲೆ ನಿನ್ನ ನೋಡೋದಿಲ್ಲ. ನಾನು ಹೊರಡ್ತೀನಿ.
ಸರಿ.